ವೀರಶೈವ ಧರ್ಮದ ಮುಕುಟಮಣಿಗಳಂತಿರುವ ಪಂಚಪೀಠಗಳಲ್ಲಿ ಒಂದಾದ ಉಜ್ಜಯಿನಿ ಸದ್ಧರ್ಮ ಪೀಠ ಎರಡನೇ ಪೀಠವಾಗಿದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಈಗಿನ ಕಲಿಯುಗದಲ್ಲಿಯೂ ಸಹ ಪಂಚಪೀಠಗಳಿಗೆ ತಮ್ಮದೇ ಆದ ಪುರಾತನ ಭವ್ಯ ಪರಂಪರೆ ಇರುವುದನ್ನು ಕಾಣಬಹುದು. ಉಜ್ಜಯಿನಿಯ ಸದ್ಧರ್ಮ ಪೀಠ ತ್ಯಾಗ ಮತ್ತು ಸಂಪತ್ತಿನ ಪೀಠವಾಗಿದ್ದು, ಈ ಪೀಠಕ್ಕೆ ನೂರ ಹನ್ನೆರಡು ಜಗದ್ಗುರುಗಳ ಪರಂಪರೆ ಇದೆ. ಈ ಪೀಠ ಮಳೆಯ ಪೀಠವಾಗಿದ್ದು, ರೈತಪರ ಧಾನ್ಯ ಸಂಪತ್ತಿನ ಪರಂಪರೆಯನ್ನು ಬಿಂಬಿಸುತ್ತದೆ. ಭರತ ಹುಣ್ಣಿಮೆಯನ್ನು ಸದ್ಧರ್ಮ ಪೀಠದಲ್ಲಿ ರೈತರ ಸುಗ್ಗಿಯ ಸಂಭ್ರಮದ ಪ್ರತೀಕವಾಗಿ ಆಚರಣೆ ಮಾಡಲಾಗುತ್ತಿದೆ. ಸದ್ಧರ್ಮ ಪೀಠದ ಆರಾಧ್ಯ ದೈವ ಶ್ರೀ ಮರುಳಸಿದ್ದೇಶ್ವರನಾಗಿದ್ದು, ಈ ಸ್ವಾಮಿಯ ಭಕ್ತರು ಇಡೀ ರಾಜ್ಯದ ತುಂಬಾ ದೇಶ ವಿದೇಶಗಳಲ್ಲಿಯೂ ಇದ್ದಾರೆ. ಉಜ್ಜಯಿನಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಹಾಗೂ ರಾಜ್ಯದ ಭಕ್ತರ ಮನೆಗಳಲ್ಲಿ ಮರುಳಸಿದ್ಧ, ಸಿದ್ದೇಶ, ಸಿದ್ದಪ್ಪ, ಸಿದ್ದಲಿಂಗಪ್ಪ ಎನ್ನುವ ಹೆಸರಿನ ವ್ಯಕ್ತಿಗಳು ನಮಗೆ ಅಪಾರವಾಗಿ ಸಿಗುತ್ತಾರೆ. ಅಷ್ಟೊಂದು ಪ್ರಸಿದ್ಧ ಈ ಮರುಳಸಿದ್ಧ. ಕ್ರಿಸ್ತಶಕ ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನವನ್ನು ಕಲ್ಯಾಣ ಚಾಲುಕ್ಯರು ನಿರ್ಮಿಸಿದರು ಎಂದು ಇತಿಹಾಸ ಹೇಳುತ್ತದೆ. ವಿಕ್ರಮಾದಿತ್ಯ ರಾಜ ತನ್ನ ಶನಿದೋಷ ಪರಿಹಾರ ಆಗಲೆಂದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಶಿಖರಕ್ಕೆ ತೈಲಾಭಿಷೇಕ ಮಾಡಿದ ಪ್ರತೀತಿ ಇದ್ದು, ಇಂದಿಗೂ ಈ ಪರಂಪರೆಯನ್ನು ಜರ್ಮಲಿ ಪಾಳೆಗಾರ ವಂಶಸ್ಥರು ಮುಂದುವರೆಸಿಕೊಂಡು ಬಂದಿದ್ದಾರೆ. ತೈಲವನ್ನು ಶಿಖರದ ಮೇಲೆ ಎರೆಯುವ ಅಪರೂಪದ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಭಕ್ತರು ಅಂದು ಉಜ್ಜಯಿನಿ ಸೇರುತ್ತಾರೆ. ತೈಲ ಮಳೆಯನ್ನು ನೋಡಿ ಪಾವನರಾಗುತ್ತಾರೆ. ಇಂತಹ ಅಪರೂಪದ ಆಚರಣೆ ದೇಶದಲ್ಲಿ ಎಲ್ಲಿಯೂ ಕಂಡುಬರುವುದಿಲ್ಲ. ಪ್ರತಿವರ್ಷ ಉಜ್ಜಯಿನಿ ಪೀಠದಿಂದ ಮಳೆ ಬೀಗ ತರಲು ಇಲ್ಲಿಯ ಆಯಾಗಾರರು ಕೊಪ್ಪಳ ಜಿಲ್ಲೆ ಸಿಂಧೋಗಿಗೆ ಹೋಗುತ್ತಾರೆ. ಈ ಅಪರೂಪದ ಆಚರಣೆ ಈಗಲೂ ಇಲ್ಲಿಯ ಭಕ್ತರು ಮುಂದುವರೆಸಿಕೊಂಡು ಬಂದಿದ್ದಾರೆ. ಭರತ ಹುಣ್ಣಿಮೆ ಹಬ್ಬದಲ್ಲಂತೂ ಇಡೀ ಸದ್ಧರ್ಮ ಪೀಠ ರೈತರು ಬೆಳೆದ ಫಸಲು ಧಾನ್ಯಗಳಿಂದ ಶೃಂಗಾರಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಒಂಬತ್ತು ಪಾದಗಟ್ಟೆಗಳಿಗೆ ಹೋಗಿ ಬರುವ ಭಕ್ತರು ಯಾತ್ರೆ ಮುಗಿಸಿಕೊಂಡು ಮಠಕ್ಕೆ ಬಂದಾಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಗೂ ಹಾಗೂ ಉಜ್ಜಯಿನಿ ಪೀಠದ ಜಗದ್ಗುರುಗಳಿಗೂ ಇಲ್ಲಿಯ ದಲಿತ ಮಹಿಳೆಯರು ಆರತಿಯನ್ನು ಮೊದಲು ಬೆಳಗುವ ಮೂಲಕ ಸಮಾನತೆ ಸಾರುವ ಸಂದೇಶವನ್ನು ಇಲ್ಲಿ ಕಾಣಬಹುದಾಗಿದೆ. ಜರಿಮಲೆ, ಚಿತ್ರದುರ್ಗದ ಪಾಳೇಗಾರರು, ಹರಪನಹಳ್ಳಿ ಪಾಳೇಗಾರರು, ವಾರಾಂಗಲ್ಲಿನ ಕಾಕತೀಯರು, ವಿಜಯನಗರದ ಅರಸರು, ಮಹಾರಾಷ್ಟ್ರದ ಅರ್ಜುನರು, ದೇವಾಣರು, ಕೆಳದಿಯ ಅರಸರು ರಾಜಗುರುಗಳಾಗಿ ಆಶ್ರಯ ನೀಡಿದ್ದ ಪೀಠ ಇದಾಗಿದ್ದು, ಉಜ್ಜಯಿನಿ ಸದ್ಧರ್ಮ ಪೀಠದ ಮೂಲ ಮಧ್ಯಪ್ರದೇಶದ ಕಾಳಿಕಾ ಉಜ್ಜಯಿನಿಯಾಗಿದ್ದು, ಆಗಿನ ಜಗದ್ಗುರುಗಳು ದೇಶ ಸಂಚಾರ ಕೈಗೊಂಡು ಇಲ್ಲಿಯೇ ಈಗಿರುವ ಕರ್ನಾಟಕದ ಉಜ್ಜಯಿನಿಯಲ್ಲಿ ಪೀಠ ಸ್ಥಾಪಿಸುವ ಮೂಲಕ ಈ ಸದ್ಧರ್ಮ ಪೀಠದ ಮಹಿಮೆಯನ್ನು ಹೆಚ್ಚಿಸಿದ್ದಾರೆ. ಉಜ್ಜಯಿನಿ ಒಳನೋಡು, ಹಂಪಿ ಹೊರನೋಡು ಎನ್ನುವ ಗಾದೆಯಿದೆ. ಅಂದರೆ ಉಜ್ಜಯಿನಿ ಒಳಗೆ ಹಂಪಿಯ ಕಲೆ ಶಿಲ್ಪವನ್ನು ವಿಜಯನಗರ ಸಾಮ್ರಾಜ್ಯಕ್ಕಿಂತಲೂ ಮುಂಚೆ ಇಲ್ಲಿ ಕಾಣಬಹುದಾಗಿತ್ತು. ಹಂಪಿಯ ಕಲ್ಲಿನ ರಥ, ಕಮಲಮಹಲ್ ಸೇರಿದಂತೆ ಹಲವು ಕಲಾಶಿಲ್ಪಗಳು ಮೊದಲು ಉಜ್ಜಯಿನಿಯಲ್ಲಿ ಇರುವುದು ಈ ಸದ್ಧರ್ಮ ಪೀಠದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಶ್ರೀ ಮರುಳಸಿದ್ದೇಶ್ವರ ದೇವಾಲಯದ ಒಳಬಂದರೆ ಮೊದಲು ಮಹಾಮಾತೆ ಶ್ರೀ ಗೌರಮ್ಮ ದೇವಿಯ ದೇವಸ್ಥಾನ ಸಿಗುತ್ತದೆ. ನಂತರ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಸುಂದರ ಮೂರ್ತಿ ಭಕ್ತರನ್ನು ಬೆರಗುಗೊಳಿಸದೇ ಇರಲಾರದು. ಈ ಐತಿಹಾಸಿಕ ದೇವಾಲಯ ಕಲ್ಯಾಣ ಚಾಲುಕ್ಯ ಹಾಗೂ ಹೊಯ್ಸಳ ಮಿಶ್ರ ಶೈಲಿಯಲ್ಲಿದ್ದು, ಈ ದೇವಾಲಯದೊಳಗೆ ಸುತ್ತಲೂ ಇರುವ ಮೂರ್ತಿಗಳನ್ನು ನೋಡುವುದೇ ಭಾಗ್ಯ.
ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಆ ಭಕ್ತನೇ ಮಹಾದೇವನಯ್ಯ, ಆ.
ಉಕ್ಕಾಂಬುದಿಯಲಿ ತಪಗೈದು ಹಸಿದ ಹುಲಿಯನು ಪಳಗಿಸಿದ ನಿನ್ನಯ ಪವಾಡ ಎನಿತಯ್ಯ, ಧನ್ಯವು ನಿನ್ನನು ಕಾಣಲು ನಾ.
ಧನ್ಯವು ನನ್ನ ಕಣ್ಣುಗಳು, ಧನ್ಯವು ನನ್ನ ಈ ಲೋಕ, ಸಿದ್ಧಲಿಂಗರ ಕಂಡೆನು ನಾ, ಧನ್ಯವು ನನ್ನ ಈ.
ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಶ್ರೀಮದ್ಉಜ್ಜಯಿನೀವಾಸಃ ಸದ್ಧರ್ಮಪೀಠಭಾಸ್ಕರಃ ಶಿವಯೋಗಿ.
ಸದಾ ಪಾತು ಸಿದ್ಧಲಿಂಗೋ ಜಗದ್ಗುರು. ವೀರಶೈವ ಧರ್ಮದಲ್ಲಿ ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಪ್ರಮಥರು ವೀರಶೈವ ಧರ್ಮವನ್ನು ವಿಶ್ವಧರ್ಮವನ್ನಾಗಿಸಿದ್ದಾರೆ. ಅದರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಉಜ್ಜಯಿನಿಯ ಪುರ ಭಾಸ್ಕರರಾಗಿರ್ತಕ್ಕಂಥ ಸದ್ಧರ್ಮ ಪೀಠಾಧೀಶ್ವರಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಲಿಂಗರ
ಸಿದ್ಧಲಿಂಗ ಜಗದ್ಗುರುಗಳ ಶತಮಾನೋತ್ಸವ ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲಿ ಬುಕ್ಕಾಂಬುದಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಶುಕ್ರವಾರ, ಶನಿವಾರ, ಆದಿತ್ಯವಾರ ಜರುಗಲಿದೆ.
ಅಖಂಡ ಕರ್ನಾಟಕ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲಿರ್ತಕ್ಕಂಥ ಭಕ್ತರು ಆಚರಣೆ ಮಾಡತಕ್ಕಂಥ ಮಹದಾನಂದ ಹೊಂದಿದವರಾಗಿದ್ದಾರೆ. ಸಿದ್ಧಲಿಂಗ ಜಗದ್ಗುರುಗಳು ತಪೋನಿಧಿಗಳು, ಶಿವಯೋಗ ಪಾರಾಯಣರು, ಗುರುಕುಲ ಸಾರ್ವಭೌಮರು, ಸಿದ್ಧಗಣ ಚಕ್ರವರ್ತಿಗಳು, ಪ್ರಮಥಗಣ ವೃಂದವರೇಣ್ಯರು, ಮಂಗಲ ಗುಣ ಗಣರತ್ನಾಕರರು, ಮಹಾಶಿವಯೋಗೀಶ್ವರರು, ಕಾರುಣ್ಯದ ಕಡಲು, ಪಂಚಪೀಠಗಳ ಭಾಸ್ಕರರು ಮುಂತಾದ ಜೈಕಾರಗಳಿಂದ ಸಿದ್ಧಲಿಂಗರನ್ನು ಭಕ್ತರು ಪ್ರೀತಿಯಿಂದ ಜೈಕಾರಗಳ ಮೂಲಕ ಆರಾಧಿಸುತ್ತಿದ್ದರು, ಬರಮಾಡಿಕೊಳ್ತಿದ್ದರು. ಜಗದ್ಗುರು ಸಿದ್ಧಲಿಂಗರು ಪಂಚಪೀಠಗಳ ಪುನಶ್ಚೇತನಗೊಳಿಸುವುದಲ್ಲದೆ ಬಳ್ಳಾರಿಯಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಥಾಪಕನಿಗೆ ಕಾರಣೀಭೂತರು. ಸಿದ್ಧಲಿಂಗ ಜಗದ್ಗುರು ಗುರುವರೇಣ್ಯರು ಗುರು ವಿರಕ್ತರನ್ನು, ಬಸವಾದಿ ಪ್ರಮಥಗಣಗಳನ್ನು, ಹರಗುರು ಚರಮೂರ್ತಿಗಳನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುವುದಲ್ಲದೆ ಆ ಮಠಗಳಲ್ಲಿ ವಾಸ್ತವ್ಯವನ್ನು ಮಾಡಿ ಧರ್ಮ ಜಾಗೃತಿಗೊಳಿಸ್ತಕ್ಕಂಥ ಮಹಾಮಹಿಮರು ಸಿದ್ಧಲಿಂಗ ಜಗದ್ಗುರುಗಳಾಗಿದ್ದರು. ಅವರ ಪುಣ್ಯತಿಥಿಯ ಸವಿನೆನಪಿನ ಕೆಲವು ಚಿತ್ರಗಳನ್ನು ತಮ್ಮ ಮುಂದೆ ದರ್ಶನಕ್ಕೆ ಪ್ರದರ್ಶಿಸುತ್ತಿರುವೆ. ಭಾವಚಿತ್ರಗಳನ್ನು ವೀಕ್ಷಣೆ ಮಾಡಿ ಪುನೀತರಾಗಿರಿ, ಜಗದ್ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿರಿ.
ಹಿಂದಿನ ಇಂದಿನ ಪಂಚಾಚಾರ್ಯರ ಧರ್ಮಸಭೆಗಳ ಪಕ್ಷಿನೋಟ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇಪ್ಪತ್ತು ಮೂರು ಒಂದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸಕಲ ಬಿರುದಾವಳಿಯನ್ನಿತ್ತು ಪಂಚಾಚಾರ್ಯರ ಪಲ್ಲಕ್ಕಿ ಉತ್ಸವವನ್ನು ವೀರಶೈವ ಲಿಂಗಾಯತ ಧರ್ಮ ಜಾಗೃತಿಗಾಗಿ ಶ್ರೀಮದ್ ಕಾಶಿಯಲ್ಲಿ ಪಂಚಾಚಾರ್ಯರ ಸಮ್ಮೇಳನ ಮಾಡಿದ್ದು, ಅನಿವಾರ್ಯ ಕಾರಣಗಳಿಂದ ಅಂದಿನ ಸಮ್ಮೇಳನಕ್ಕೆ ಕೇದಾರ ಜಗದ್ಗುರುಗಳು ವಿಶ್ವಲಿಂಗ ಶಿವಾಚಾರ್ಯರ ಅನುಪಮ ಸ್ಥಿತಿ ಇದ್ದರೂ ಕೂಡ ಆ ಸಭೆಯನ್ನು ಅವರ ಮಂಗಲ ಆಶೀರ್ವಾದದಿಂದ ಯಶಸ್ವಿಯಾಗಿ ನೆರವೇರಿಸಿದ ಕೀರ್ತಿಗೆ ಭಾಜನರಾದವರು ಸಿದ್ಧಲಿಂಗ ಭಗವತ್ಪಾದರು. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎನ್ನುವಂತೆ ಪಂಚಾಚಾರ್ಯರು ಕಾಲಕಾಲಕ್ಕೆ ಧರ್ಮ ಜಾಗೃತಿಗಾಗಿ ಸಮಾಗಮವಾಗುತ್ತಾ ಧರ್ಮ ಜಾಗೃತಿಗೊಳಿಸಿದ್ದಾರೆ. ಆಂತರಿಕ ಸಮಸ್ಯೆ, ಕೆಲವೊಂದು ಭಿನ್ನಾಭಿಪ್ರಾಯಗಳಿಂದ ದೈಹಿಕವಾಗಿ ದೂರವಿದ್ದರೂ ಮಾನಸಿಕವಾಗಿ ಒಂದಾಗಿ ಪೀಠಗಳನ್ನು ಬೆಳೆಸಿ ಲೋಕ ಕಲ್ಯಾಣ ಮಾಡಿದ್ದಾರೆ. ಪ್ರಸ್ತುತ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಪಂಚಪೀಠಗಳ ಶೃಂಗಸಭೆ ಧರ್ಮ ಸಮ್ಮೇಳನ ಆಶೀರ್ವಚನಗಳನ್ನು ಕ್ರೋಢೀಕರಿಸಿ ಅದಕ್ಕೆ ಪೂರಕವಾಗಿ ಪಂಚಪೀಠಗಳ ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಡುತ್ತಿದ್ದ ಸಮಸ್ಯೆಗಳನ್ನು ಸಿದ್ಧಲಿಂಗ ಜಗದ್ಗುರುಗಳು ತಮ್ಮ ತಪೋಶಕ್ತಿಯಿಂದ ಪೀಠಗಳನ್ನು ಉಜ್ವಲಗೊಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಬುಕ್ಕಾಂಬುದಿಯಲ್ಲಿ ಜರುಗಲಿರುವ ಸಿದ್ಧಲಿಂಗ ಭಗವತ್ಪಾದರ ಲಿಂಗೈಕ್ಯದ ಶತಮಾನೋತ್ಸವದ ಯಶಸ್ವಿಗಾಗಿ ಪಂಚಪೀಠಗಳ ಅಭಿಮಾನಿ ಹಾಗೂ ಪಂಚಪೀಠಗಳ ಮಂಗಲಾಶೀರ್ವಾದಕ್ಕೆ ಪಾತ್ರನಾದ ನಾನು ಈ ಭಕ್ತಿ ಸಂಗಮ ವಿಡಿಯೋದಲ್ಲಿ ಪೀಠವು ಈಗಾಗಲೇ ಪೀಠದ ಇತಿಹಾಸ ಹಾಗೂ ಪರಂಪರೆಗೆ ಪೂರಕವಾದ ಮೂರು ಭಾಗಗಳನ್ನು ಹಾಗೂ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳ ಲೀಲಾ ವಿನೋದಗಳ ಪಕ್ಷಿನೋಟವನ್ನು ಮತ್ತು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರ ದಾವಣಗೆರೆ ಪಂಚಪೀಠಾಧೀಶ್ವರರ ಸಮ್ಮೇಳನ ಶೃಂಗಸಭೆಯ ಕ್ರೋಢೀಕೃತ ಆಶೀರ್ವಚನಗಳನ್ನು ಈ ಮೂಲಕ ಒಂದೇ ವಿಡಿಯೋದಲ್ಲಿ ಅರ್ಪಿಸಿರುವೆ. ಸಿದ್ಧಲಿಂಗರ ಶತಮಾನೋತ್ಸವದ ಯಶಸ್ವಿಗೆ ಶ್ರಮಿಸೋಣ. ನಮಸ್ಕಾರಗಳು.
ಸಿರುಗುಪ್ಪ ತಾಲೂಕ್ ಹಳೆಯಕೋಟೆಯ ಶ್ರೀಮಠದ ಮಹಾಮನೆಯ ಸೂತ್ರ ಗೋತ್ರದ ಗುರುಗಳು ಸದ್ಧರ್ಮಪೀಠ ಉಜ್ಜಯಿನಿಯ ಜಗದ್ಗುರುಗಳು ಮತ್ತು ಜಗದ್ಗುರುಗಳ ಅಂದಿಂದಿನ ಪರಂಪರೆ. ಹಿಂದಿನ ಐದು ಜಗದ್ಗುರುಗಳ ಮಂಗಲಾಶೀರ್ವಾದ ನಮ್ಮ ಮನೆತನಕ್ಕೆ ಸಿರಿಬೆಳಕಾಗಿದೆ. ಪ್ರಸ್ತುತ ಸದ್ಧರ್ಮ ಪೀಠದ ಜಗದ್ಗುರುಗಳಾದ ಶ್ರೀ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರು ಅವರ ಮಂಗಲಾಶೀರ್ವಾದ ನಮ್ಮ ಮನೆತನದ ಮೇಲೆ ಸದಾ ಬೆಳಕು ಚೆಲ್ಲಿದೆ. ಪ್ರಸ್ತುತ ಜಗದ್ಗುರುಗಳ ಪಟ್ಟಾಧಿಕಾರದ ಹಾಗೂ ಅವರ ಅವಧಿಯ ಸದ್ಧರ್ಮ ಪೀಠದ ಬೆಳವಣಿಗೆ, ಭಕ್ತರ ಕಣ್ಮಣಿಗಳ ಜಗದ್ಗುರುಗಳ ಮುನ್ನಡಿಯ ಬೆಳಕಿನ ವಿಡಿಯೋ ನೋಡಿ ಧನ್ಯತೆ ಹೊಂದೋಣ. ಮಾನವ ಧರ್ಮಕ್ಕೆ ಜಯವಾಗಲಿ. ಒಂದೇ ದಾರುಕಂ.
ಇಲ್ಲಿ ಕಲ್ಲಿನಲ್ಲಿ ಅರಳಿದ ನಂದಿಯ ಬಳಪ ಕಲ್ಲಿನ ಎರಡು ಮಗ್ಗುಲುಗಳಲ್ಲಿ ಅರಳಿರುವ ಲಕ್ಷ್ಮಿಯ ಧ್ಯಾನದ ಮೂರ್ತಿ ನೋಡಲು ಎರಡು ಕಣ್ಣುಗಳು ಸಾಲವು. ಇಲ್ಲಿಯ ಸದ್ಧರ್ಮಪೀಠ, ನ್ಯಾಯಪೀಠ, ಜಗದ್ಗುರುಗಳ ಸಿಂಹಾಸನ ನೋಡುವುದೇ ಸೋಜಿಗ. ಉಜ್ಜಯಿನಿ ಸದ್ಧರ್ಮ ಪೀಠದ ಕಳಶದಂತೆ ಕಂಗೊಳಿಸಿದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಮೂರ್ತಿ ಹಾಗೂ ಶ್ರೀ ಸಿದ್ಧೇಶ್ವರ ಜಗದ್ಗುರುಗಳ ಮೂರ್ತಿ ನೋಡುವುದೇ ಪುಣ್ಯ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ, ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘ, ಗದಗದ ವೀರೇಶ್ವರ ಪುಣ್ಯಾಶ್ರಮ ಸ್ಥಾಪನೆಗೆ ಉಜ್ಜಯಿನಿ ಪೀಠದ ಕೊಡುಗೆ ಅಪಾರ. ಇಂತಹ ಮೌಲ್ಯಗಳನ್ನು ಬಿತ್ತುವ ಸದ್ಧರ್ಮ ಪೀಠಕ್ಕೆ ನವೆಂಬರ್ ಮೂರು ಎರಡು ಸಾವಿರದ ಹನ್ನೊಂದರಲ್ಲಿ ಉಜ್ಜಯಿನಿ ಸದ್ಧರ್ಮ ಪೀಠದ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಲಿಂಗೈಕ್ಯ ಜಗದ್ಗುರು ಮರುಳಸಿದ್ಧ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಮೃತ್ಯುಪತ್ರ ವಿಲ್ ಆಶಯದಂತೆ ನೂರ ಹನ್ನೆರಡನೇ ಜಗದ್ಗುರುಗಳಾಗಿ ಉಜ್ಜಯಿನಿ ಸದ್ಧರ್ಮ ಪೀಠಕ್ಕೆ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಪಟ್ಟಾಧಿಕಾರ ಪಡೆದರು. ಇವರ ಪಟ್ಟಾಧಿಕಾರ ಕಾರ್ಯಕ್ರಮ ಶ್ರೀ ಪಡೆದರು. ಇವರ ಪಟ್ಟಾಧಿಕಾರ ಕಾರ್ಯಕ್ರಮ ಶ್ರೀ ರಂಭಾಪುರಿ ಶ್ರೀಗಳು, ಶ್ರೀಶೈಲ ಶ್ರೀಗಳು, ಶ್ರೀ ಕಾಶಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ರಾಜ್ಯದ ಆಗಿನ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡರವರ ನೇತೃತ್ವದಲ್ಲಿ, ಕೂಡ್ಲಿಗಿಯ ಅಂದಿನ ಶಾಸಕ ಬಿ ನಾಗೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಧಾರ್ಮಿಕ ವಿಧಿವಿಧಾನಗಳಿಂದ ನಡೆಯಿತು. ಈಗಿನ ಜಗದ್ಗುರುಗಳ ಮೂಲ ಹೆಸರು ರಾಜೇಂದ್ರ ಸ್ವಾಮಿ. ಇವರ ಸ್ವಂತ ಊರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲ್ಲೂಕಿನ ಮುದೇನೂರು. ಶ್ರೀಶೈಲ ಜಗದ್ಗುರು ಲಿಂಗೈಕ್ಯ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ವಂಶಜರು ಇವರು. ಇವರ ತಂದೆ ಮಲ್ಲಿಕಾರ್ಜುನ ಸ್ವಾಮಿ, ತಾಯಿ ಲಿಂಗೈಕ್ಯ ರತ್ನಮ್ಮ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರು. ಕನ್ನಡ, ಹಿಂದಿ, ಸಂಸ್ಕೃತ, ಮರಾಠಿ, ಇಂಗ್ಲಿಷ್ ಭಾಷೆಗಳು ಸೇರಿದಂತೆ ಬಹುಭಾಷಾ ವಿಶಾರದರು ಇವರು. ಇವರು ಉಜ್ಜಯಿನಿ ಪೀಠಕ್ಕೆ ಜಗದ್ಗುರುಗಳಾಗಿ ಬಂದ ನಂತರ ಉಜ್ಜಯಿನಿ ಪೀಠದಲ್ಲಿ ಹೊಸ ಪರ್ವವೇ ಬಂದಂತಾಗಿದೆ. ಸದ್ಧರ್ಮ ಪೀಠದಲ್ಲಿ ಇಷ್ಟಲಿಂಗ ಪೂಜೆ, ವರಮಹಾಲಕ್ಷ್ಮಿಯ ಪೂಜೆಯ ದಿನಗಳಂದು ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಕಾರ್ತಿಕೋತ್ಸವ ಬರೀ ದೀಪ ಹಚ್ಚುವುದಾಗಿತ್ತು. ಆದರೆ ಈಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವದಲ್ಲಿ ಸಾಂಸ್ಕೃತಿಕ ಉತ್ಸವ, ಸಾಮೂಹಿಕ ವಿವಾಹ, ಸ್ಥಳೀಯ ವಿದ್ಯಾರ್ಥಿಗಳಿಂದ.